ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿ ಚಾಮರಾಜನಗರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸಹಯೋಗದಲ್ಲಿಂದು ಪಟ್ಟಣದ ಚಾಮರಾಜೇಶ್ವರ ದೇವಾಲಯದ ಮುಂಭಾಗದಲ್ಲಿ ವಿಶ್ವ ಮಾನಸಿಕ ಆರೋಗ್ಯ ದಿನಾಚರಣೆ 2025 ಅಂಗವಾಗಿ ಬೃಹತ್ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜಾಥಾ ಕಾರ್ಯಕ್ರಮಕ್ಕೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಈಶ್ವರ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾ ಚಿದಂಬರ, ಜಿಲ್ಲಾ ಕ್ಷಯರೋಗ ನಿಯಂತ್ರಣಾಧಿಕಾರಿ ಡಾ ರವಿಕುಮಾರ್, ತಾಲೂಕು ಆರೋಗ್ಯಾಧಿಕಾರಿ ಡಾ ಶ್ರೀನಿವಾಸ್, ಮನೋರೋಗ ತಜ್ಞರಾದ ಡಾ ರಘು, ಡಾ ಮೇರಿ ಅಂಜಲಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ನರ್ಸಿಂಗ್ ಕಾಲೇಜು ವಿದ್ಯಾರ್ಥಿಗಳು, ಆಶಾ ಕಾರ್ಯಕರ್ತೆಯರು ಮಾನಸಿಕ ಆರೋಗ್ಯ ಕುರಿತು ಭಿತ್ತಿಪತ್ರಗಳನ್ನು ಹಿಡಿದು ಘೋಷಣೆಗಳನ್ನು ಕೂಗುವ ಮೂಲಕ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿದರು. ಬಳಿಕ ನ್ಯಾಯಾಧೀಶರಾದ ಈಶ್ವರ್, ಮಾನಸಿಕ ಆರೋಗ್ಯ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತಿದೆ. ಸಾರ್ವಜನಿಕರು ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯಕ್ಕೂ ಹೆಚ್ಚು ಒತ್ತು ಕೊಡಬೇಕು ಎಂದು ಮನವಿ ಮಾಡಿದರು.
ಮತ್ತೆ ಯಾವುದೇ ಸಮಸ್ಯೆಗಳು ಬಂದ್ರೆ ಮನುಷ್ಯನಿಗೆ ಈ ಸಮಸ್ಯೆಗಳು ಅಂದ್ರೆ ಮನುಷ್ಯನ ಬರ್ತದೆ. ಸಮಸ್ಯೆಗಳು ಯಾರು ಬರ್ತದೆ? ಮನುಷ್ಯನಿಗೆ ಬರ್ತದೆ. ಸಮಸ್ಯೆಗಳು ಬಂದಾಗ ಆ ಸಮಸ್ಯೆಗಳನ್ನ ಅಟ್ಲೀಸ್ಟ್ ನಾವು ಆತ್ಮೀಯ ಬಂಧುಗಳಲ್ಲಾಗ್ಲಿ ಅಥವಾ ಸ್ನೇಹಿತರಲ್ಲಾಗ್ಲಿ ಹಂಚ್ಕೋಬೇಕು. ಯಾಕೆಂದ್ರೆ ಮುಂದೆ ಆಗುವಂತ ಒಂದು ಈ ಮನೋ ಅನಾರೋಗ್ಯಕ್ಕೆ ಕಾರಣ ಆಗೋದನ್ನು ತಡೆಗಟ್ಟಬಹುದು.
ಡಾಕ್ಟರ್ ಚಿದಂಬರ, ಪ್ರಪಂಚದಾದ್ಯಂತ 10 ಕೋಟಿಗೂ ಹೆಚ್ಚು ಮಂದಿ ಮಾನಸಿಕ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಹೀಗಾಗಿ ಸರ್ಕಾರದ ಮಟ್ಟದಲ್ಲೇ ಪರಿಣಾಮಕಾರಿಯಾಗಿ ಅರಿವು ಮೂಡಿಸುವ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಜೊತೆಗೆ ನಮ್ಮ ಸ್ಟ್ರೆಸ್ ರಿಲೀವಿಂಗ್ಗೆ ನಮಗೆ ಮೇಜರ್ ಆಗ್ಬೇಕಾಗಿರೋದು ಹೇಳ್ತಾರೆ, ಲಿಟ್ರೇಚರ್ ಅಲ್ಲಿ ಹೇಳ್ತಾರೆ, ಯೋಗ ಅನ್ನೋದನ್ನ ಬೆಸ್ಟ್ ಮೆಡಿಸಿನ್ ಅಂತ ಹೇಳ್ತೀವಿ. ಸೊ ಮೆಡಿಟೇಷನ್, ಯೋಗ ಅನ್ನೋಂಥದ್ದನ್ನ, ಸೊ ಇದನ್ನ ನಾವು ಅಳವಡಿಸ್ಕೊಳ್ಳೋ ಅಂತ ಕೆಲಸಗಳಾಗ್ಬೇಕು. ಎಲ್ಲಾ ಕಡೆಗೆ ಇದನ್ನ ಆಲ್ರೆಡಿ ಸರ್ಕಾರದ ಮಟ್ಟದಲ್ಲಿ ಈ ಕಾರ್ಯಕ್ರಮಗಳು ಮಾಡ್ತಾರೆ ಅಂತ ಅಂದ್ರೆ ಯೋಚನೆ ಮಾಡಿ, ರೆಕಾರ್ಡ್ಸ್ ಪ್ರಕಾರ, ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರನೇ 8ರಿಂದ 10% ಈ ಡಿಸಾರ್ಡರ್ಸ್ ಇಲ್ಲಿ ಈಗ ಆಲ್ರೆಡಿ ಇದೀವಿ ಅನ್ನೋವಂಥದ್ದು.